ಅರಸನಿಗೆ ಸಲ್ಲಿಸಬೇಕಾದಂತಹ ಅಂತ್ಯೇಷ್ಟಿಗಳೆಲ್ಲವನ್ನು ಮುಗಿಸಿದ್ದಾಯಿತು. ದಾನ ಧರ್ಮ ದಕ್ಷಿಣೆಗಳ ಮೂಲಕವಾಗಿ ಅವನ ಆತ್ಮೀಯರಿಗೂ ಬುಧವರ್ಗಕ್ಕೂ ಸಂತೃಪ್ತಿಯನ್ನು ತಂದುಕೊಡಿಸಿದ್ದಾಯಿತು. ಎಂಬಲ್ಲಿಗೆ ಒಂದು ಹಂತ ಮುಗಿದರೆ ಮುಂದಿನದನ್ನು ಗುರುವಾಗಿ ಪುರೋಹಿತನಾಗಿ ನಾನು ಚಿಂತಿಸುವುದು. ರಾಜ ಅರಾಜಕವಾಗಬಾರದು, ಇದಕ್ಕೊಬ್ಬ ನಾಥನಾಗಬೇಕು, ಪ್ರಜೆಗಳೆಲ್ಲರೂ ಸನಾಥರಾಗಬೇಕು. ಏನು ಮಾಡೋಣ ಎಂದು ಯೋಚಿಸಿದರೆ ಇರುವುದೊಂದೇ ಹಾದಿ. ಈ ಹುಡುಗರ ಅರ್ಥಾತ್ ರಾಣಿಯರ ತಂದೆಯಂದಿರಿಗೆ ಈ ವಾರ್ತೆಯನ್ನು ಕಳುಹಿಕೊಡಬೇಕು. ಅವರು ನಾವು ಸೇರಿಕೊಂಡು ಯುಕ್ತವಾದಂತಹ ಯೋಚನೆಯನ್ನು ಮಾಡಿ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳುವುದಕ್ಕಾಗುತ್ತದೆ. ಅದಾಗಲೇ ಮಂತ್ರಿಯಲ್ಲಿ ಸೂಚಿಸಿದಂತೆ ಕರ್ಣಿಕರ ಮುಖೇನ ಪತ್ರಗಳನ್ನು ಬರೆಸಿ ಅವರುಗಳನ್ನು ಕಳುಹಿಸಿಕೊಟ್ಟಾಗಿದೆ. ಮುಂದೇನಾಗುತ್ತದೆ ಎನ್ನುವುದನ್ನು ಕಾಲ ನಿರೀಕ್ಷೆ ಮಾಡೋಣ.
ಬಲ್ಲಿರಿ ಪರಾಕ್ರಮದ ಇರುವಂತ
ಬಲ್ಲಿರೇನಯ್ಯ? ಕಳಿಂಗ ದೇಶಕ್ಕೆ ಯಾರನ್ನು ಕೇಳಬಲ್ಲಿರಿ?
ವೀರಸೇನ ಎಂಬ ಹಾಗೆ ಬಲ್ಲೆವು.
ಹಾಗೆಂದುಕೊಳ್ಳಬಹುದು.
ಏನು ಹೊರಟು ಬಂದ ಕಾರ್ಯಕಾರಣ?
ಅನೇಕವಿದೆ ಕೇಳಿ.
ಕೇಳಿದಿರೇ ಸಚಿವಾದಿ ಸುಭಟರು, ಕೇಳಿದಿರೆ ಸಚಿವಾದಿ ಸುಭಟರು, ಮೇಲೆ ನಿಮ್ಮ ಕೀರ್ತಿಯನ್ನು ಗಳಿಸಿದೆ. ಆಳ್ವಿಕೆಯೊಳ್ಳಷ್ಟು ನ್ಯೂನ್ಯತೆ ಬೇಳ್ವರಾರು.
ಜೈ ನಮೋ ಜಗದೀಶ್ವರ, ರಕ್ಷಣೆ ಮಾಡು. ನಿನ್ನ ಅನುಗ್ರಹದಿಂದಲಾಗಿ ಕಳಿಂಗ ದೇಶವನ್ನು ಯಾವುದೇ ಒಂದು ರೀತಿಯ ಕೊರತೆ ಇಲ್ಲದ ರೀತಿಯಲ್ಲಿ ಆಳುತ್ತಾ ಬಂದವನೇ ಈ ದೇವಸೇನ. ಹಾಗಿರುವಾಗ ಓಲಗ ಚಾವಡಿಗೆ ಪ್ರವೇಶವನ್ನು ಕೊಟ್ಟಾಗ ಎಲ್ಲರೂ ಜಯಘೋಷವನ್ನೇ ಹೇಳುತ್ತಾ ಇದ್ದಾರೆ. ಯಾಕೆ? ನಮ್ಮದಾದಂತಹ ನಾವು ಮಾಡಿದಂತಹ ಸಾಧನೆ, ಏರಿದಂತಹ ಎತ್ತರ, ಇದನ್ನೆಲ್ಲ ಅವರು ಗಮನಿಸಿ ವೀರಸೇನ ಹೌದೇ ಹೌದು ಎಂಬುದಾಗಿ ಜಯಘೋಷ. ಅಲ್ಲದೆ ಎಲ್ಲವೂ ಸಸೂತ್ರವಾಗಿ ನಡೆಯುತ್ತಾ ಇದೆ. ಅಲ್ಲಿ ಯಾರು ಬರುತ್ತಿರುವುದು? ಓಹೋ, ಏನು?
ಬೀಳುಗೊಂಡಿಹತನ. ಮೃಗಾಳಿಯ ಕುಲವೆಂದು ಬೇಟೆಗೈದಿರಲ್ಲಂದು. ಕೇಳಯ್ಯ ವೀರಸೇನ ಸಾಕೇತದಿ ಬೀಳುಗುಂಡಿಹತನ.
ಅಯ್ಯ, ಎಲ್ಲಿಂದ ಬಂದೆ? ಯಾರು ನೀನು? ಇಲ್ಲಿಗೆ ಬರಬೇಕಿದ್ದ ಕಾರಣವೇನು?
ಮೊದಲಾಗಿ ನಿಮ್ಮ ಕಾಲಿಗೆ ವಂದಿಸಿಕೊಂಡಿದ್ದೇನೆ ಬುದ್ಧಿ.
ಎದ್ದೇಳು.
ಬರುವುದಕ್ಕೆ ಕಾರಣ ಉಂಟು.
ಏನು?
ವಶಿಷ್ಠ ಮುನಿಯವರು ಇಲ್ಲಿಗೆ ಕಳುಹಿಸಿಕೊಂಡವರಿದ್ದಾರೆ.
ವಸಿಷ್ಠರು ಇಲ್ಲಿಗೆ ಕಳುಹಿಸಿದ್ದು ಅಂದ ಮೇಲೆ
ಹೌದು, ಆದಷ್ಟು ಬೇಗನೆ ವೀರಸೇನ ತುದಿಗಳಲ್ಲಿ ಹೋಗಿ ಬರಬೇಕು.
ಓಹೋ,
ಹಾಗಾಗಿ ಹೋಗಿ ಬರುವುದಲ್ಲ, ಅವರಿಗೆ ಕೆಲವು ವಿಷಯವನ್ನು ಹೇಳಿ ಬರಬೇಕು ಅಂತ ಹೇಳಿ ಕಳುಹಿಸಿದ್ರು.
ಹಾಗಿದ್ದರೆ ಇನ್ನು ಅಲ್ಲಿ ಸಾಕೇತದಿಂದ ಬಂದದ್ದು.
ಸಾಕೇತದಿಂದ ಬಂದವನಿದ್ದೇನೆ, ಬರುವುದಕ್ಕೆ ಕಾರಣ ಉಂಟು.
ಏನು?
ನಿಮ್ಮ ಮಗಳ ಗಂಡನಾದಂತಹ ನಿಮ್ಮ ಅಳಿಯ ವನಪಾಲಕರ ದೂರನ್ನು ಆಲಿಸಿ ನೇರವಾಗಿ ಕಾಡಿಗೆ ಬೇಟೆಗೆಂದು ಹೋದವರಂತೆ. ಹೋದಂತಹ ಸಂದರ್ಭದಲ್ಲಿ ಮೃಗಗಳ ಹಾವಳಿ ಜಾಸ್ತಿ ಇತ್ತು. ಆದರೆ ಏನು ಮಾಡುವ, ಯಾವುದೋ ಒಂದು ಕಾಡಿನ ರಾಜ ಬಂದು ನಿಮ್ಮ ಅಳಿಯನನ್ನು ಕೊಂದು ಬಿಟ್ಟಿತು.
ಏನು? ಅಯ್ಯೋ, ಏನು?
ಕೇಳುತ್ತ
ಅಯ್ಯೋ,
ಕಾಲಗತಿಯು ವಿಪರೀತ, ಬಾಲೆಯ ಗತಿ ಇನಿತಾಯ್ತೆ ಹಾಹ ಎಂದು ತಾಳಿ ಕಿತ್ತಲಿ ಧೈರ್ಯವನು, ತಾಳಿ ಕಿತ್ತಲಿ ಸಧೈರ್ಯವನು ಕೇಳುತ್ತ ಚಿಂತೆಯೋ.
ಶಿವ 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 ಶಿವ. ಅಯ್ಯೋ, ನೀನು ಹೇಳಿದಂತ ಮಾತಿದು ನಿಜವೇ?
ಬುದ್ಧಿ, ಹೌದು. ಆದ್ರೆ ನಿಮ್ಮ ಮಗಳು ಬಹಳ ದುಃಖಿಸ್ತಾ ಇದ್ದಾಳೆ. ಅಲ್ಲಿ ಹೋಗಿ ಅವಳಿಗೆ ನಾವು ಸಾಂತ್ವನದ ಮಾತುಗಳನ್ನು ಹೇಳಬೇಕು ಅಂತ.
ಅಯ್ಯೋ, ಯಾವ ಮುಖವನ್ನು ಹಿಡಿದು ಅಲ್ಲಿಗೆ ನಾನು ಹೋಗಲಿ? ನನ್ನ ಮಗಳ ಸ್ಥಿತಿ ಅಯ್ಯೋ ಅಯ್ಯೋ ಅಯ್ಯೋ, ಹೀಗಾಗಬಾರದಿತ್ತು. ಅವಳು ಅಲ್ಲಿಗೆ ಬಂದು ಅವಳಿಗೆ ಯಾವ ರೀತಿಯ ಸಮಾಧಾನವನ್ನು ಹೇಳಲಿ? ಇಂತಹ ಸ್ಥಿತಿ ನನ್ನ ಮಗಳಿಗೆ ಬರ್ತದೆ ಎಂಬುದಾಗಿ ಕನಸು ಮನಸ್ಸಿನಲ್ಲಿ ನಾವು ಯೋಚನೆ ಮಾಡಿದವರನ್ನು. ಅಯ್ಯೋ, ಈ ಸಂದರ್ಭದಲ್ಲಿ ಅವಳಿಗೆ ಧೈರ್ಯವನ್ನು ತುಂಬಬೇಕಿದ್ದರೆ ನಾನೇ ಅಲ್ಲಿಗೆ ಹೋಗಿ ಸಮಾಧಾನವನ್ನು ಹೇಳಬೇಕಾಗುತ್ತದೆ.
ಹೌದು.
ಹಾಗಿರುವಾಗ ಇಲ್ಲಿಯೇ ಮಾತಾಡಿ ಹೊತ್ತು ಕಳೆಯುವುದಲ್ಲ. ಆ ನನ್ನ ಮಗಳನ್ನು ಕಾಣಬೇಕು. ಆ ತವಕದಿಂದ ನಿನ್ನೊಂದಿಗೆ ನಾನೇ ಬರುತ್ತೇನೆ.
ಆದಷ್ಟು ಬೇಗ ಸಾಧ್ಯತಾವಾಯ್ತೆ.